Hi guys, welcome back to my YouTube channel. So ಉಂದು ಶಿವರಾತ್ರಿ ದಿನದ ವ್ಲಾಗ್. ಟೈಮ್ ಆಲ್ರೆಡಿ 6:40 ಆತುಂಡು. ಯಾನ್ 6 ಗಂಟೆ ಲಕ್ಕೆ ಕುಡ ಎಂಕ್ ಕಣ್ಣು ಮಸ್ತ್ ನಿದ್ರೆ ಒಯ್ತೊಂತುಂಡು. ಕುಡ ಒಂತೆ ಅಡೆಗೆ ಜೆತ್ತೆ ಆಂಡ ನಿದ್ರೆ ಬತ್ತಿಜಿ, ಅಡೆಗೆ ಜೆತೊನ್ನಿ ಮಾತ್ರ. ಸೊ ಬೊಕ್ಕ ಅಂಗಡಿ ಓಪನ್ ಆಪುನು ಒಂತೆ ಲೇಟ್ ಆಪುಂಡು ಅತ, ಏಳರೆ ಆಪುಂಡು. ಐಕ್ ಯಾನ್ ಐಡ್ ದುಂಬೆ ಪೂರ ಐತ ಎಕ್ಕಮಾಲೆದ ಪೂತ ಪೂರ ಒರಿದಿನ ಮಿತ್ತ್ ಉಪ್ಪುಂಡತ ಕವರ್ ಆದ್ ಐನ್ ಪೂರ ದೆತ್ತುದು ಸಪ್ರೇಟ್ ಮಲ್ತುದು ದೀವೊಂದುಲ್ಲೆ. ಬೊಕ್ಕ ಈಸಿ ಆಪುಂಡು ಅತ, ಬೇಗ ಬೇಗ ನೇಯೊಲಿ ಪಂದ್ ಸುರಿಯೊಲಿ ಪಂದ್ ನೇಯ್ಪುನತ್ ಸುರಿಯೊಲಿ ಐಕಾದ್. ಅಂಚ ಬೇಗ ಬೇಗ ಬೇಲೆ ಮಲ್ತೊಂದು ಮಸ್ತ್ ಇತ್ತುಂಡು, ಮಸ್ತ್ ಪಂಡ ಮಸ್ತ್ ಇತ್ತುಂಡು. ಯಾನ್ ದೇವಸ್ಥಾನಗ್ ರಡ್ಡ್ ಮೂಜಿ ಮಾಲೆ ಕೊರಿಯೆ, ಬೊಕ್ಕ ರಡ್ಡ್ ಅನುಗು ಕೊರಿಯೆ. ಅಂಚ ಮಸ್ತ್ ಮಾಲೆ ಮಲ್ಪರೆ ಇತ್ತುಂಡು. ಸ್ಟಾರ್ಟ್ ಮಲ್ತಿನಿ 6:40ಗು, ಅವು ಮುಗಿನಗ ಮಾತ್ರ ಪತ್ತಾರೆ ಆತುಂಡು ಪೂರ ಸುರಿದು ಪೂರ. ಸೊ ಬಾಲೆಲ ಲಕ್ಕುದಿತ್ತೆ, ಆಯೆ ಆಯಗ್ ಫೀಡಿಂಗ್ ಮಲ್ತೆ, ಬಟ್ ಬೊಕ್ಕಲ ಆಯೆ ಬುಡೊಂತಿಜ್ಜೆ, ಯಾನೇ ಬೋಡು ಪಂದ್ ಬುಲ್ತೊಂದಿತ್ತೆ. ಐಕ್ ಅಡೆಗೆ ಎನ್ನ ಜಕ್ಕೆಲ್ದ ಮಿತ್ತ್ ಪಾಡ್ದ್ ಜೆಪುಡಾಯೆ. ನಾಲಿ ಬೇನೆ ಆಪುಂಡು ಅಂಚ ಜೆಪುಡಾವೊಡ್ಚಿ ಎನ್ನುವರ್, ಬಟ್ ಯಾನ್ ಅಲ್ಪ ಸೈಡ್ ಡ್ ತಲ್ದಿಮ್ ದೀತೆ ಆಯನ ತರೆಕ್ ರಡ್ಡ್ ಒಂಜಿ ಪರ್ಪಲ್ ಕಲರ್ ದಲ ಬ್ಲೂ ಕಲರ್ ದಲ ತರೆತ ಕೈತಲ್ ದೀತೆ ಆಯಗ್, ದಾಯೆ ಪಂಡ ಬೇನೆ ಆಯೆರೆ ಬಲ್ಲಿ ಪಂದ್. ಸೊ ಆಯನ ಜೆಪುಡಾಯಿಲಕಲ ಆಪುಂಡು, ಎನ್ನ ಬೇಲೆನ್ ಯಾನ್ ಮಲ್ತಿಲಕಲ ಆಪುಂಡು. ಇಜ್ಜಿಂಡ ಆಯನ ಜೆಪುಡಾವೊಂದು ಕುಲ್ಲರೆ ಪೋಂಡ ಬೇಲೆ ಒರಿಯುಂಡು ಐಕಾದ್. ಸೊ ಬೊಕ ಹಸ್ಬೆಂಡ್ ನ ಕೈತಲ್ ಜೆಪುಡಾಯೆ ಪೋದು, ಆಂಡ ಹಸ್ಬೆಂಡ್ ಲಕ್ಕಾಯಿನ ತೂದು ಆಯೆಲ ಲಕ್ಕಿ. ಸೊ ರಡ್ಡ್ ಮಾಲೆ ಮಲ್ತೆ, ಮೂಜಿನೆತ ಮಾಲೆ ಬುಟ್ಟಿಳ್ಳೆ. ಅರೆ ಹಾಯ್ ಮಲ್ಪುಲೆ, ಹಾಯ್ ಹಾಯ್ ಗಾಯ್ಸ್, ಹಾಯ್ ಗಾಯ್ಸ್, ಎಂಚಲಾರ್ ಮಾತೆರ್ಲ ಪಲಪ್ಪು ಹಾಯ್ ಗಾಯ್ಸ್. ಗೊತ್ತುಡ್ಡ ಒಲ್ಪ ಗಂಟೆ ಗೊತ್ತಾ. ಸೊ ಎನ್ನ ರಡ್ಡ್ ಮಾಲೆ ಆಂಡ್, ಬೊಕ್ಕ ಯಾನ್ ತೋಜ್ಪಾವೆ ಎಂಚ ಮಲ್ತುದೆ ಅಂದ್. ಸೊ ಇತ್ತೆ ಎಲ್ಯ ಎಲ್ಯ ಮಾಲೆ ಮಲ್ತೊಂದುಲ್ಲೆ, ಏರೆಗಾಂಡ ಬೋಡಿತ್ತುಂಡ ಕೊರ್ಪೆ ಅಂದ್.
ಅಂಚ ಇತ್ತೆ ಮೀಯೊಂದುಲ್ಲೆ, ಸುರಿಯೊಂದುಲ್ಲೆ, ನೆಯ್ಪುನತ್ತ್ ನೆಯ್ಪುನತ್ತ್ ಸುರಿಯೊಂದುಲ್ಲೆ ಯಾನ್. ಎನ್ನ ಬಿಟ್ಟೆಲ್ ಉಲ್ಲೆ ಮೂಲು, ಅವು ಬಡ ಆತುಂಡು. ಯಾನ್ ಉಂದು ಬೇಲೆ ಮಲ್ತುದೆ ಲಕ್ಕುಗಂದ್. ಇಜ್ಜಿಂಡ ಒರಿಯುಂಡು ಬೊಕ ಮೀಯೆರುಂಡು ಬೇಲೆ ಉಂಡು ಅಂಚ ಇಲ್ಲದ ಅವು ಆದ್ ಪೂರ ಬೊಕ ಒಂಜಿ ಪತ್ತೊಂಜರೆ ಪತ್ತೊಂಜರೆ ಇಜ್ಜಿಂಡ ಪತ್ತೊಂಜಿ ಮುಕ್ಕಾಲು ಆನಗ ಪೋಯಿ ಪಂದುಲ್ಲೆ. ದಾಯೆ ಪಂಡ 12 ಗಂಟೆ ಆನಗ ಪೂಜೆ ಅತ್ತ, ಬೇಗ ಪೋದು ದಾಯೆಗ್ ಕುಲೊಂದು ಪಟ್ಟಂಗ ಪಾಡ್ನ ಬೊರ್ಚಿ, ಇತ್ತಿನ ಬೇಲೆ ಪೂರ ಮುಗಿತುದೇ ಪೋಯಿ. ಓ ಓ ಓ ಓ ಓ ದಾದಿ ದಾದಿ ಬೋಡೆ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂಜಿ ನಿಮಿಷ. ಸೊ ಕಣ್ಣೊಂಥರ ಉಂಡು, ಕಣ್ಣು ಕೈ ಪಾಡ್ಯತ್ತ ಮಸ್ತ್ ಮಸ್ತ್ ಆವೊಂದುಂಡು ಕಣ್ಣು. ಸೊ ಮಾಲೆ ಮಲ್ತಾನ ಇಂಚ ಬೈದುಂಡು ತೋಜ್ಪಾವೆ ಉಂತ್ಲೆ. ಒಂಜಿ ಮಾಲೆ ತೋಜ್ಪಾವೆ, ಇಂಚ ಬೈದುಂಡು. ಪಂಡ ಐಟ್ ಯಾನ್ ರಡ್ಡ್ ಮೂಜಿ ಮಾಲೆ ಮಲ್ತುದಾನ್. ಸೊ ತುಕ ಎಂಚ ಆತುಂಡು ತೂಲೆ. ಶಿಟ್, ಉಂದೆ ಇಂಚ ಆತುಂಡು ಅವು. ಇಂಚ ಆತುಂಡು ಫುಲ್. ಇಂಚ ಕೆಲವು ಉಂದು ಪರ್ಪಲ್ ಕಲರ್ದ ನಮ್ಮಲ್ಪ ಇಲ್ಲದ್ ಆತಿನ ಪೂ. ಬೊಕ ಉಂದು ವೈಟ್ ದ ಯಾನ್ ಕೋಡೆ ಪೋದಿತ್ತೆ ಅಲ್ತುರ್ದು ಕನತಿನ. ಸೊ ಏತ್ 6 ಗಂಟೆ ಲಕ್ಕುದೆ ಬೊಕ ಕುಡ ಜೆತ್ತಿನಿ. ಆಜರೆಗ್ ಕುಡ ಜೆತ್ತಿನಿ ಪಂಡ ನಿದ್ರೆ ಬೈಜಿ. ಕುಡ ಆಜರೆಗ್ ಕುಲ್ದು ಅವೆನ್ ಫುಲ್ ದೆತ್ತೆ ಐಟ್ ಮಿತ್ತ್ ಇತ್ತಿನ ಪೂರ. ಬೊಕ ಈಸಿ ಆಪುಂಡತ್ತ ನೇಯರೆಂದ್ ಐಕ್ ಫಸ್ಟ್ ಗೆ ರಪ ರಪ ಮಲ್ತುದು. ದಾಯೆ ಪಂಡ ಮೂಲು ಅಂಗಡಿ ಓಪನ್ ಆಪುನಿ ಏಳರೆ ಆಪುಂಡು. ಎಂಕ್ ಸೂಜಿ ಬೋಡಿತ್ತುಂಡು, ಸೂಜಿ ಇತ್ತಿಜಿ. ಕೋಡೆ ನೈಟ್ ಕೊರ್ಜೆರ್ ಅಂಗಡಿದಾರ್. ನೈಟ್ ಕೊನರೆ ಬಲ್ಲಿ ಪಂಡೆರ್, ದಾದೆಗ್ ಗೊತ್ತಿಜ್ಜಿ. ಸೊ ಐಕ್ ಯಾನ್ ಬೊಕ್ಕ ಕಾಂಡೆ ಫಸ್ಟ್ ಬೇಗ ಅವೆನ್ ರೆಡಿ ಮಲ್ತ್ ದೀದ್ ಬೊಕ್ಕ ಯಾನ್ ಸೂಜಿ ಕನತ್‌ದ್ ನೇಯೆ. ಇತ್ತೆ ದಾದ ಊದುಬತ್ತಿ ಉಂಡು ಇತ್ತ್ಂಡ್ ಬಾಕ್ಸ್ ಮಲ್ಲ ಐಟ್ ಒಂಜಿ ದೆತ್ತೆ. ಬೊಕ್ಕ ತಾರಾಯಿ ಹಸ್ಬೆಂಡ್ ಕನರೆ ಪಂದಿತ್ತೆ ಇಲ್ಲಡ್. ಅಂಚ ನಮ್ಮನ ಇಲ್ಲಡ್ದ್ ಕನತೆರ್. ಇತ್ತೆ ಪರ್ಂದ್ ಆವೊಡು, ಪೋದು ಕನವೊಡಿತ್ತೆ. ಸೊ ಕ್ಲೀನ್ ಪೂರ ಮಲ್ತಾಂಡ್ ಅರ್ತಾನ. ಬೊಕ್ಕ ಎನ್ನ ಮುಟ್ಟುಲ ಒಂತೆ ಕ್ಲೀನ್ ಮಲ್ಪರೆ ಇತ್ತ್ಂಡ್. ಅವು ಮಲ್ತ್ ಬಾಜನ ಪೂರ ಮಸ್ತ್ ಇತ್ತ್ಂಡ್, ಅವು ಪೂರ ದೆಕ್ಕ್‌ದ್ ಇತ್ತೆ ಮೀಯೆರೆ ನೀರು ದೀತಿತ್ತೆ. 11 ಗಂಟೆ ಆತುಂಡು, ಒಂಜಿ 11:45 ಆಂಡ ಪೋವೊಡು. ಫಸ್ಟ್ ಬಾಲೆನ್ ಮೀಪಾದ್ ಬೊಕ್ಕ ಯಾನ್ ಮೀದ್ ಬೊಕ್ಕ ಡ್ರೆಸ್ ಪೂರ ಪಾಡ್ದ್ ಬೊಕ್ಕ ಪೋಪಿನಿ. ಬೊಕ್ಕ ತುಕ ಅವ್ಲು ಪೋನಗ ವ್ಲಾಗ್ ಮನ್ಪುವೆ. ಓಕೆ, ಸೊ ಇತ್ತೆ ಈಶ್ವರ ಕಟ್ಟೆದ ಈಶ್ವರ ಪಾರ್ವತಿ ದೇವಸ್ಥಾನ ಪೋಯೆರೆ ಉಂಡು, ದೊಡ್ಡಲ ಬರ್ಪೆರ್. ಸೊ ಒಟ್ಟಿಗೆ ಪೋಪಿನಿ. ಬೊಕ್ಕ ದಾದ ಪಂಡ ಯಾನ್ ದುಂಬು ಪೂರ ಪೋವೊಂದಿತ್ತೆ, ಬಟ್ ಐತ ಮಹತ್ವ ಪೂರ ಗೊತ್ತಿತ್ತಿಜಿ. ಪೋದು ಪೂಜೆ ಪೋದು ವನಸ್ ಪೂರ ಮಲ್ತ್ ಬರೋಂತ. ಬಟ್ ಇತ್ತೆ ಇತ್ತೆ ದಾದ ಪಂಡ ಎನ್ನ ಯಾನ್ ಮದಿಮೆ ಆತಿನಿ ಲವ್ ಮ್ಯಾರೇಜ್ ಅತ್ತ, ಅವತ್ತಂದೆ ಶಿವಪಾರ್ವತಿನಲ ಪ್ರೇಮ ವಿವಾಹ, ನಮ್ಮ ಭೂಮಂಡಲದ ಫಸ್ಟ್ ಪ್ರೇಮ ವಿವಾಹನೇ ಶಿವಪಾರ್ವತಿನ. ಸೊ ಅಂಚಾದಿಪ್ಪುನಗ ಕನೆಕ್ಟ್ ಆಪುಂಡು. ಬೊಕ್ಕ ಒಂಜಿ ಎಂಕುಲು ಫಸ್ಟ್ ಯಾನ್ಲ ಎನ್ನ ಹಸ್ಬೆಂಡ್ ಲವರ್ ಆದಿತ್ತು ಪಂಡ ಫಸ್ಟ್ ಎಂಕುಲು ಒರ ಮೀಟ್ ಆಯಿನ್ಲ ಬೇತೆ ಒವ್ವೇ ದೇವಸ್ಥಾನ ಅತ್ತ್, ಈಶ್ವರ ಕಟ್ಟೆದ ಈಶ್ವರ ಪಾರ್ವತಿ ದೇವಸ್ಥಾನ. ಅಂಚಾದ್ ಈಶ್ವರ ಪಾರ್ವತಿನ ಆಶೀರ್ವಾದ ಇಪ್ಪುನೆರ್ದಾವರ ಎಂಕ್ಲೆ ಮ್ಯಾರೇಜ್ ಆಂಡ್. ಸೊ ಇತ್ತೆ ಉಂದು ಇತ್ತೆ ಪತೊಂದು ಪೋಯೆರೆ ಉಂಡು ಎಕ್ಕಮಾಲೆ, ಶಿವನಿಗೆ ಇಷ್ಟವಾಯಿನ ಪೂ ಅತ್ತ ಅಂಚಾದ್. ಬೊಕ್ಕ ಬಿಲ್ವ ಪತ್ರೆ ಎಂಕ್ ಗುರ್ತಲ ಇಜ್ಜಿ, ಬೊಕ್ಕ ಮೂಲು ಓಲು ಉಂಡು ಇಂದುಲ ಗೊತ್ತುಜ್ಜಿ. ಸೊ ಐಕಾದ್ ಎಂಕ್ ಗೊತ್ತಿಪ್ಪುನ ಎಕ್ಕಮಾಲೆ, ಸೊ ಅವೆನ್ ಪತೊಂದು ಪೋಪಿನಿ. ಸೊ ತುಕ್ಕ ಅವ್ಲು ಪೋದು ಬೊಕ್ಕ ವೀಡಿಯೋ ಮಲ್ಪೆನ. ಎಂಕ್ ದಾದನ ಪನೊಡು ಪಂದಾಂಡ ಐಕ್ ಪನ್ಪಿನಿ ಯಾನ್. ಸೊ ಯಾನ್ 12 ಗಂಟೆ ಆನಗ ರೀಚ್ ಆಯೆ. ದೊಡ್ಡ ಬೊಕ್ಕ ಲೇಟ್ ಬರ್ಪೆ ಪಂಡೆರ್, ಆರ್ ಬನ್ನಗ 12 ಆರೆ ಆಂಡ್. ಯಾನ್ ಬೇಗ ಪೋದು ಹಣ್ಣು ಕಾಯ್ದ ಪೂರ ಕೊರ್ದು ಬೊಕ್ಕ ಪೂಲ್ನ ಅವ್ಲು ದೇವೆರ್ನ ಎದುರುಡು ದೀದ್ ಬೊಕ್ಕ ಯಾನ್ ಪೋದು ಒಂತೆ ಕುಲ್ಲೆ ಯಾನ್. ಸೊ ಬಾಲೆ ಮಸ್ತ್ ಚೊರೆ ಪಟ್ಟ್ ಮಲ್ತೊಂತೆ ಕೇನೊಂದಿತ್ತಿಜೆ. ಉಂದುವೇ ಈಶ್ವರ ಕಟ್ಟೆದ ಈಶ್ವರ ಪಾರ್ವತಿ ದೇವಸ್ಥಾನ. ಬೊಕ್ಕ ಅವ್ಲು ಏರೋ ಒಂಜಿ ಉಂದು ಕಂಬು ತುಂಡು ಕೊರಿಯೆರ್. ಸೊ ಅವು ಕೊರಿ ಬೊಕ್ಕ ಮನೀಪಂದೆ ಕುಲೊಂದು ತಿನೊಂದು ಅಗ್ಗಿಯೊಂದಿತ್ತೆ. ಸೊ ಬೊಕ್ಕ ಪೂಜೆಗ್ ಪೊರ್ತಾಂಡ್.
ಗೈಸ್, ಮೂಲು ದೀಪಿಕಾ.
ಸೊ ದೇವಸ್ಥಾನ ಪೂರ ಪೋದು ಬತ್ತೆ. ಜಾಸ್ತಿ ವೀಡಿಯೋ ಮನ್ಪರೆ ಆಯಿಜಿ, ದಾಯೆ ಪಂಡ ದೊಂಬು ಅತ್ತ, ಸೆಕೆ ಮಸ್ತ್ ಇತ್ತುಂಡು. ಬೊಕ ಶಾಮಿಯಾನ ಪೂರ ಪಾಡ್ದಿತ್ತೆರ್ ಅಂಚಾದ್ ದುಂಬುಡು ಕುಲ್ಲರೆ ಆತಿಜಿ. ಎನ್ನ ಬಿಟ್ಟೆ ಮಸ್ತ್ ಒಂಥರ ಕಿರಿಕಿರಿ ಮಲ್ತೊಂತೆ ಪಂಡ ಆಯಗ್ ಸೆಕೆಲ ಆವೊಂತುಂಡು, ಒಂಜಿ ಮೈಟ್ ಸೆಕೆ ಆವೊಂತುಂಡು, ಒಂಜಿ ಮೈಟ್ ಆಯಗ್ ನಿದ್ರೆ ಬರೊಂದಿತ್ತುಂಡು. ಅಂಚಾದ್ ಮಸ್ತ್ ಚೊರೆ ಪಟ್ಟ್ ಮಲ್ತೊಂದಿತ್ತೆ. ಬೊಕ ಅಂಚಾದ್ ಜಾಸ್ತಿ ವೀಡಿಯೋ ಮನ್ಪರೆ ಪೋಯಿಜಿ ಅವ್ಲು. ಬೊಕ ಎನ್ನ ಇತ್ತೆ ಕಣ್ಣು ತೂಪಿನಕ್ಲೆಗ್ ಆತ್ ಗೊತ್ತಾಪುಜಿ, ಬಟ್ ಎಂಕ್ ಉಂಡತ ಒಂಥರ ದಾದನ ಮಸ್ತ್ ಮಸ್ತ್ ಆಯಿಲಕ ಪಂಡ ಅವು ಕಾಂಡೆ ಯಾನ್ ಎಕ್ಕಮಾಲೆ ಮಲ್ತ್ ಮಲ್ತ್ ಅವೇ ಕೈಟ್ ಕಣ್ಣು ಉರ್ದಿ ಪಂಡ ಕೈ ಉಲಾಯಿ ಪಾಡ್ದತ್ತ್ ಮಿತ್ತ್ ಉರ್ದಿ. ಅವು ಎಂಕ್ ಕಣ್ಣು ಉರ್ದುಂಡು ಬೊಕ್ಕ ಫುಲ್ ನೆತ್ತಲಕ ಆಪುಂಡು. ಒಂತೆ ಜೆತ್ತುಂಡ ಬೊಕ್ಕ ಸಮ ಆಪುಂಡು, ಎಲ್ಲೆಗ್ ಸಮ ಆಪುಂಡು. ಇತ್ತೆ ಕಣ್ಣು ಬೇನೆ ಆವೊಂದುಂಡು ಉರ್ದು ಉರ್ದಿನ ನೆಟ್ಟ್ ಅವು. ಸೊ ದೇವಸ್ಥಾನ ಪೋದು ಬತ್ತೆ, ಮಸ್ತ್ ಖುಷಿ ಆಂಡ್. ಯಾನೊಂಜಿ ಸಿರಿನ ಮಾಲೆನ್ ಒಂಜಿ ದೇವೆರೆಗ್ ಪಾಡ್ನ. ಎಂಕ್ ಕರೆಕ್ಟ್ ಅಂಚಿ ಪೋಯೆರೆ ಮಸ್ತ್ ಜನ ಇತ್ತೆರ್. ಬೊಕ ಎನ್ನ ಕಾರ್ ಬೇನೆ ಅತ್ತ, ನನ ಐಕ್ ದೊಂಕುದು ಎಂಕ್ ಜೋರು ಆಪುಂಡು ಬೊರ್ಚಿಂದ್ ಯಾನ್ ಉಂದೆನ್ ಪತೊಂದು ದೂರೊಡು ಉಂತೊಂದೆ. ಜನ ಕಮ್ಮಿ ಆಯಿ ಬೊಕ್ಕ ಅಡ್ಡ ಪೂರ ಬೂರ್ದು ಪೂರ ಬತ್ತಿನಿ. ಐಡ್ದ್ ದುಂಬು ಅಡ್ಡ ಪೂರ ಕಮ್ಮಿ ಇತ್ತ್ಂಡ್ ಜನ. ಯಾನ್ ಪೋನಗ ಮಸ್ತ್ ಕಮ್ಮಿ ಇತ್ತ್ಂಡ್. ಮಸ್ತ್ ಪಂಡ ಒಂಜಿ 10 15 ಆತ್ ಇತ್ತಿನಿ. ಬೊಕ್ಕ ಬೊಕ್ಕ ಪೂಜೆಗ್ ಆನಗ ಮಸ್ತ್ ಜನ ಬತ್ತೆರ್. ಅಂಚ ದಾದ ಫಸ್ಟ್ ಗೆ ಅಡ್ಡ ಪೂರ ಬೂರ್ದು ಬತ್ತುದು ಬೊಕ್ಕ ಕುಲ್ದಿನಿ. ಬೊಕ್ಕ ದೂರಡ್ದು ಉಂತಿನಿ ಯಾನ್. ದಾಯೆ ಪಂಡ ಕಾರ್ ದುಂಬೆ ಬೇನೆ, ಅವೆನ್ ದೊಂಕುಂಡ ನನ ಜೋರು ಬೇನೆ ಜೀವ ಪೋಯಿಲಕ ಆಪುಂಡು, ಆತ್ ಬೇನೆ ಆಪುಂಡು. ಐಕ್ ಬೊಕ್ಕ ದೂರ ಉಂತಿಯೆ. ಸೊ 2 ಗಂಟೆ ಆನಗ ಬೈದ. 12:30ಗ್ ಪೂಜೆ ಆಂಡ್. ಬೊಕ್ಕ ವನಸುದ ಅಂದಾನಗ ಲೇಟ್ ಆಂಡ್. ಅಂಚ ಬೊಕ್ಕ ಮೆಲ್ಲ ಪತೊಂದು ವನಸ್ ಮಲ್ಪೊಡತ್ತ ಬಂಗ ಆಂಡ್. ಬೊಕ್ಕ ಇತ್ತೆ 2 ಗಂಟೆ ಬತ್ತುಂಡು. ಬನ್ನಗನೆ ಬಸ್ ಜೆತ್ತೆ. ಎಂಕ್ ಬೇಗ ಲಕ್ಕುದೆ ಅತ್ತ, 5 5:50 ಆನಗ ಲಕ್ಕುದೆ ಯಾನ್. 6 ಗಂಟೆ ಆನಗ. ಅವು ಈ ದೊಂಬುಗ್ಲ ನಿದ್ರೆಲ ಸೇರ್ದ್ ಇಂಚ ಆವೊಂದುಂಡು ಕಣ್ಣು. ಅಬ್ಬಾ, ಎಂಕ್ ಓಲ ತರೆಡ್ ಬೂರುವೆನ ಪೋಡಿಗೆ ಆವೊಂದುಂಡು ಉಂದೆನ್ ಪತೊಂದು. ಸೊ ಬೊಕ್ಕ ಅಂಚ ಆಂಡ್ ಇನಿತ ದಿನ. ಬೊಕ್ಕ ತೂಕ ಇನಿ ದಾದ ಆಪುಂಡು ಪಂದ್. ಕೋಡೆದ ವೀಡಿಯೋನ್ ಮೊನ್ನೆ ವ್ಯಾಲೆಂಟೈನ್ಸ್ ಡೇ ದ ವೀಡಿಯೋ 14th ಗೆ ಪಾಡುನಾಲ್. ಬಟ್ ಮೊಬೈಲ್ ಪೂರ ದೆತ್ತೊಂದು ಅವು ಬೊಕ ಬೇಲೆ ಇತ್ತ್ಂಡತ್ತ, ಒಂತೆ ಲೇಟ್ ಆಂಡ್. ಕಜಿಪು ಪೂರ ಮಲ್ತ್ ಜೆಪ್ಪುನ ಲೇಟ್ ಆಂಡ್. ಬೊಕ ಕಾಂಡೆ ಬೇಗ ಲಕ್ಕೆರೆ ಇತ್ತ್ಂಡ್. ಅಂಚ ಎಡಿಟ್ ಮಲ್ಪರೆ ಆಯಿಜಿ ಅವು. ಸೊ ಅವೆನ್ ಪಾಡ್ದೆ ಯಾನ್, ಲೇಟೆ ಪಾಡ್ದೆ ಯಾನ್. ಸೊ ಈ ತೂಕ ಬೊಕ್ಕ ಆಂಡ ಕಂಟಿನ್ಯೂ ಮಲ್ಪೆ.
ಎರಡಪ್ಪು ಎರಡು ಬರ್ತೀನಿ ಕೇಳಿ ದಾದ ಆಯ್ ಬೂರ್ನೆ ಕಡ್ ಆಯ್ನ ಬೂರ್ನ ಪೆಟ್ಟುಕೊಂಡಾತ. ಆ ಇಂಚ ಬೂರ್ನಾಗ ಆಯನ ಕೂಲಿ ಎನ್ನ ಮಂಡೆ ತಾಗಿನಿ ಬುಲ್ತಿನೇ ಆಯೆ ಯಾಂಬುಲಿ ಪೋಡು ಓಲಪ್ಪು ತಾಗಿನಿ ಬೂರ್ನೋಲು ಓಲು ಆಯ್ ಬೂರ್ದಿನ ಉಲು ತೊಜಪಾವನಿ ಡೆಗ್ ಓಲ್ ಬೂರ್ನೋಲು ಬೂರ್ನೋಲು ಅಪ್ಪು ನನ್ನ ನೈಟಿ ತೂಲೆ ಗೈಸ್. ಪತಿತ್ತು ನನ್ನ ನೈಟಿ ಉಂಡು ಜಜ ನೈಟಿ
ತುಕಿ ತುಕಿ ಅಪ್ಪು ತುಕಿ ಎಂಜಿನ ಪಾಡ್ಲಿ, ಲೈಟ್ ಪಾಡ್ಲಿ, ಲೈಟ್ ಪಾಡ್ಲಿ, ಹಾಂ, ಲೈಟ್ ಪಾಡ್ಲಿ. ವಿಡಿಯೋ ಲೈಟ್ ಬೊಕ್ಕ ಫ್ಲ್ಯಾಶ್ ಲೈಟ್ ಬೇತೆ ಬೇತೆ ನೆಕ್. ಉಂದು ವಿಡಿಯೋ ಲೈಟ್ ಆತ, ತಿರ್ತು ಪುನಃ ಫ್ಲ್ಯಾಶ್ ಲೈಟ್. ನಮ್ಮ ಇಂಚ ಪಿದಯಿ ಪೋಯನ. ಆ ಅಪ್ಪುನ ಮೊಬೈಲ್ ಅವು ಪತ್ತಿತ್ತ ಏರ್ನ ಮೊಬೈಲೇ ಅಲ್ಲಿ ಕೂಡ ದಿತ್ತು.
ಕೈ ಇತ್ತ ಕೈ ಪಾಡ್ಲೆಪ್ಪು ಕೈ ಅಲ್ಲ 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 ಪಾಡ್ಲೆ ಪಾಡ್ಲೆ ಕೈ ಪಾಡ್ಲಿ ಅವು ಕೈ ಇತ್ತ ಈ ಗ್ಲೌಸ್ ಎಂಚಿನ ಬೇರೆ ಅಯ್ಯಾ ಎಂಚಿನ.
ಅತಿ ಗರಿ ಅತಿ.
ಕೊಡ್ಲಿಕ್ಕೆ ಅಪ್ಪೋರ ಅಲ್ಲ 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 ನೇ ಆಯ್ತು ಚಾರ್ಜರ್ ಉಂಡಿ.